ಅದೇ ಈಗ ಇವತ್ತು ಬರ್ತಾ ಇದ್ದಾರೆ ನಾಲ್ಕು ಜನ ಸತ್ತಿದ್ದಾರೆ ಅವ್ರಿಗೆಲ್ಲ ನಾವು ಆಂಬುಲೆನ್ಸು ಏರು ಅಂತೇಳಿ ಏರ್ ಆಂಬುಲೆನ್ಸ್ ಅದನ್ನು ಡಿ ಸಿ ಅವರು ರಿಸೀವ್ ಮಾಡ್ತಿರ್ತಾರೆ ಅದಿನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ ಬಟ್ ನಾಲ್ಕು ಜನ ಸತ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ ಆ ಡೆಡ್ ಬಾಡಿಗಳನ್ನು ರಿಸೀವ್ ಮಾಡ್ಕೊಂಡು ಅವಕ್ಕೆ ಪರಿಹಾರನ ನಮ್ಮ ಜಿಲ್ಲಾ ಮಂತ್ರಿ ಮೇಲೆ ಪರಿಹಾರ ಘೋಷಣೆ ಮಾಡ್ತಾರೆ ಜಿಲ್ಲಾ ಮಂತ್ರಿ ಹೇಳಿದ್ದಾರೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರೋದರಿಂದ ಬಂದ್ಬಿಟ್ಟಿರಬೇಕು ನಾವು ಕಾಣಿಸುತ್ತೆ ಅವರು ಅಲ್ಲೇ ಇದ್ದರೆ ಸಂತೋಷ ಅವರೇ ಘೋಷಣೆ ಮಾಡ್ತಾರೆ ಅವರು ಓದ್ಮೇಲೆ ಘೋಷಣೆ ಮಾಡಿ ಅದೇ ಈಗ ಇವತ್ತು ಬರ್ತಾ ಇದ್ದಾರೆ ನಾಲ್ಕು ಜನ ಸತ್ತಿದ್ದಾರೆ ಅವರಿಗೆಲ್ಲ ನಾವು ಆಂಬುಲೆನ್ಸು ಏರು ಅಂತೇಳಿ ಏರ್ಸ್ ಏರ್ ಆಂಬುಲೆನ್ಸ್ ಅದನ್ನು ಡಿ ಸಿ ಅವರು ರಿಸೀವ್ ಅಂತ ಅದು ಇನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ ಬಟ್ ನಾಲ್ಕು ಜನ ಸತ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ ಆ ಡೆಡ್ ಬಾಡಿಗಳನ್ನು ರಿಸೀವ್ ಮಾಡ್ಕೊಂಡು ಅವಕ್ಕೆ ಪರಿಹಾರನ ನಮ್ಮ ಜಿಲ್ಲಾ ಮಂತ್ರಿ ಮೇಲೆ ಪರಿಹಾರ ಘೋಷಣೆ ಮಾಡಬೇಕಂತ ಜಿಲ್ಲಾ ಮಂತ್ರಿಗೂ ಹೇಳಿದ್ದಾರೆ ಜಿಲ್ಲಾ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರೋದರಿಂದ ಬಂದ್ಬಿಟ್ಟಿರಬೇಕು ಅನ್ನೋ ಕಾಣಿಸುತ್ತೆ ಅವರು ಅಲ್ಲೇ ಇದ್ದರೆ ಸಂತೋಷ ಅವರೇ ಘೋಷಣೆ ಮಾಡ್ತಾರೆ ಈ ಥರ ಇದ್ದರೆ ಅವ್ರು ಓದ್ಮೇಲೆ ಘೋಷಣೆ ಮಾಡ್ತಾರೆ